ವಿಷ್ಣು ಪುರಾಣ ಭಗವಂತನ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಂತದ್ದು. ಇದರ ಹಿನ್ನೆಲೆಯಲ್ಲಿ ಆ ಅನೇಕ ಉಪದೇಶಗಳನ್ನ, ನಮ್ಮ ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾದ ಸಂಗತಿಗಳನ್ನ ಅದು ನಿರೂಪಣೆ ಮಾಡ್ತಾ ಬಂದಿದೆ. ಪೂರ್ವದಲ್ಲಿ ನಾವು ಕೆಲವು ಭಗವಂತನ ಮತ್ತು ಅವನ ಮಡದಿಯ ಒಟ್ಟು ಸೇರಿದ ರೂಪದಿಂದ ಆದ ಮಹಾ ಕಾರ್ಯಗಳ ಬಗ್ಗೆಯೂ ಕೂಡ ನಾವು ಆಲೋಚನೆ ಮಾಡ್ತಾ ಬಂದೆವು. ಶ್ರೀ ಪರಾಶರ ಉವಾಚ ಏವಂ ಸಂಸ್ತೂಯಮಾನಸ್ತು ಪ್ರಣತೈಃ ಅಮರೇಶ್ ಅಮರೈರ್ಹರಿಃ ಪ್ರಸನ್ನ ದೃಷ್ಟಿರ್ಭಗವಾನ್ ಇದಮಾಹ ಸವಿಶ್ವಕೃತ್. ಇದಾಯ್ತಲ್ವಾ, ಚೂರು ಮುಂದೆ ಹೋಗ್ಬೇಕಂತ. ಎಲ್ಲ ಔಷಧಿಗಳನ್ನ ಹಾಕಿ ಆ ಸಮುದ್ರವನ್ನ ಮಥನ ಮಾಡಬೇಕು ಅಂತ ದೇವರು ಹೇಳಿದಾಗ ಆಯ್ತು ಅಂತ ಹೇಳಿ ದೇವತೆಗಳ ಮನಸ್ಸಿಗೆ ಒಂದು ಎಚ್ಚರವನ್ನ ತಂದುಕೊಟ್ಟ. ನೀವು ದೈತ್ಯರ ಸಹಕಾರವನ್ನ ಬೇಡಬೇಕು, ದೈತ್ಯರ ಸಹಕಾರ ಇಲ್ಲದೆ ಇದನ್ನ ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಗೆ ಮೊದಲು ಅವರ ಸಹಕಾರವನ್ನು ಕೂಡ ನೀವು ತಂದುಕೊಡ್ಬೇಕಾದ ನಿಮ್ಮ ಕರ್ತವ್ಯ. ಅಂದ್ರೆ ಕೆಲಸ ಆಗ್ಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಕೆಲಸ ಆಗುವಾಗ ಕೆಲವರ ಸಹವಾಸ ನಮಗಾಗತ್ತೆ, ಆದ್ರೆ ಸಹವಾಸ ತಪ್ಪಲ್ಲ, ಸಹಸ ಸಹವಾಸದ ಪ್ರಭಾವ ನಮಗೆ ಬರಬಾರದು ಅಂತ ಅಷ್ಟೇ ಆ ನಮ್ಮ ಉದ್ದೇಶ ಇರಬೇಕು. ಹಾಗಿದ್ದಾಗ ನಾವು ಯಶಸ್ವಿಯಾಗಿ ಕಾರ್ಯವನ್ನು ಮುಗಿಸ್ತೇವೆ, ಲೋಕಕ್ಕೆ ಅದರಿಂದ ಉಪಕಾರ ಆಗತ್ತೆ ಅನ್ನೋದನ್ನ ತಿಳಿಸುವ ಹಿನ್ನೆಲೆಯಲ್ಲಿ ಈ ಮಾತು ಬಂತು. ಸಾಮಾನ್ಯ ಫಲಭೋಕ್ತಾರೋ ಯೂಯಂ ವಾಚ್ಯೋ ಭವಿಷ್ಯಥ ಮಧ್ಯಮಾನೇ ಚ ತತ್ರಾಬ್ದೋ ಯತ್ಸಮುಪೇ ಯತ್ಸಮುಪಪತ್ ಯತ್ಸಮುತ್ಪತ್ಸ್ಯತೆ ಮೃತಂ. ಅಮೃತ ಹುಟ್ಟಿ ಬಂದಾಗ ನೀವು ಕೂಡ ಅದಕ್ಕೆ ಭಾಗಿದಾರರಾಗ್ತೀರಿ, ಅವರಿಗೂ ಅವರ ಪಾಲು ಸಿಗುತ್ತೆ ಅಂತ ಹೇಳಿ ಕರ್ಕೊಂಡು ಬನ್ನಿ. ತಥಾ ಚಾಹಂ ಕರಿಷ್ಯಾಮಿ ತೇ ತಥಾ ತ್ರಿದಶದ್ವಿಷಃ ನ ಪ್ರಾಪ್ಸ್ಯತ್ಯಮೃತಂ ದೇವಾಹ ಕೇವಲಂ ಕ್ಲೇಶಭಾಗಿನ. ಅವರು ತಮ್ಮ ಶಕ್ತಿಯನ್ನು ವಿನಿಯೋಗ ಮಾಡ್ತಾರೆ, ಅವರ ದುರ್ಬುದ್ಧಿಯಿಂದ ಅದನ್ನ ಎಲ್ಲವನ್ನ ತಮ್ಮ ವಶಕ್ಕೆ ತಂದುಕೊಳ್ಬೇಕು ಅನ್ನುವ ಪ್ರಯತ್ನಕ್ಕೆ ಅವರು ಫಲ ಪಡೆಯುವುದಿಲ್ಲ, ಕೇವಲ ಕ್ಲೇಶವನ್ನಷ್ಟೇ ಅನುಭವಿಸ್ತಾರೆ ಅಂತ ಹೀಗೆ ಹೇಳಿ ಅವರನ್ನು ಕಳುಹಿಸಿದ್ದ. ಮುಂದೆ ಶ್ರೀ ಪರಾಶರ ಉವಾಚ ಇತ್ಯುಕ್ತ್ವಾ ಇತ್ಯುಕ್ತ ದೇವದೇವೇನ ಸರ್ವ ಏವ ಸದಾಸುರಾಃ ಸಂಧಾನಮಸುರೈಃ ಕೃತ್ವಾ ಯತ್ನವಂತೋ ಮೃತೇ ಭವನ್. ಈ ರೀತಿ ದೇವರಿಂದ ಅಧಿಷ್ಠನಾದ ಆದಿಷ್ಟರಾದ ಎಲ್ಲ ದೇವತೆಗಳು ಸಂಧಾನವನ್ನ ಅಸುರರೊಂದಿಗೆ ಮಾಡಿಕೊಂಡು ಯತ್ನವಂತಹ ಪ್ರಯತ್ನಶೀಲರಾಗಿ ಅಮೃತದ ಮಥನಕ್ಕಾಗಿ ಪ್ರವೃತ್ತಿಯನ್ನ ಮಾಡಿದರು. ನಾನೌಷಧಿ ಸಮಾನೀಯ ದೇವದೈತೇಯ ದಾನವಾಹ ಕ್ಷಿಪ್ತ್ವಾ ಕ್ಷೀರಾಬ್ಧಿ ಪಯಸಿ ಶರದಭ್ರಾಂ ಶರದಭ್ರಾಮಲತ್ವಿಷಿ ಅಮಲತ್ವಿಷಿ ಕೊಳೆಯಿಲ್ಲದ ಕಳೆಗುಂದದ ಬೆಳಕಲ್ಲಿ ಹೊಳೆಯು ಅಂದ್ರೆ ಬೆಳಕಲ್ ಬೆಳಕೆಲ್ ಬೆಳಕೇ ಎದ್ದು ಬಂದಿದೆ ಅನ್ನುವ ಹಾಗೆ ಇದ್ದ ಕ್ಷೀರಾಬ್ಧಿ ಹಾಲಿನ ಸಮುದ್ರದಲ್ಲಿ, ಹಾಲಿನ ಕಡಲಲ್ಲಿ ದೇವತೆಗಳು, ದೈತ್ಯರು, ದೈ ದಾನವರು ಎಲ್ಲರೂ ಸೇರಿ ಅನೇಕ ವಿಧದ ಮರದ ಔಷಧಿಗಳ, ಕೆಲವುದರ ಸೊಪ್ಪು, ಕೆಲವುದರ ಎ ಆ ಚಿಗುರು, ಕೆಲವುದರ ತೊಗಟೆ, ಇನ್ನು ಕೆಲವುದರ ಹೂವು, ಇನ್ನು ಕೆಲವುದರ ಹಣ್ಣು, ಇನ್ನು ಕೆಲವುದರ ಬೇರು ಎಲ್ಲ ತಂದು ಹಾಕಿದ್ರು. ಔಷಧಿಗಳ ಸಮಾಹಾರವೇ ಆ ಕ್ಷೀರಾಬ್ಧಿ ಪರಿಸರ ಅಂತಹ ಕಷಾಯದಂತೆ ವಿಸ್ತಾರಗೊಂಡಿತು. ಬರೀ ಇದು ಹಾಲು ಮಾತ್ರ ಅಲ್ಲ, ಕಷಾಯದ ರೀತಿಯಲ್ಲಿ ಶರತ್ಕಾಲದ ಮೋಡದಂತೆ ಅಮಲತ್ವಿಷಿ ಬೆಳಕಿನಿಂದ ತುಂಬಿದಂತೆ ಆ ಸರೋವರ, ಆ ಕ್ಷೀರ ಸಮುದ್ರ ಕಾಣಿಸ್ತಾ ಇದೆ. ಮಂಥಾನಂ ಮಂದರಂ ಕೃತ್ವ ನೇತ್ರಂ ಕೃತ್ವಾ ಚ ವಾಸುಕಿಂ. ಮಂದರ ಪರ್ವತವನ್ನು ಹೋಗಿ ಕೇಳಿಕೊಂಡಿದ್ದಾರೆ. ಅವನು ಆಯಿತು, ಮಥನಕ್ಕೆ ನಾನು ಕಡಗೋಲಾಗಿ ಕೆಲಸ ಮಾಡ್ತೇನೆ ಅಂತ ಒಪ್ಪಿಕೊಂಡಿದ್ದಾನೆ. ವಾಸುಕಿಯು ಕೂಡ ಭಗವಂತನ ಸಹಾಯಕ್ಕಾಗಿ, ಭಗವಂತನಿಗೇನು ಸಹಾಯ, ಆದ್ರೆ ಭಗವಂತನ ಆದೇಶಕ್ಕೆ ಮಣಿದು ಬಂದಿದ್ದಾನೆ. ಅವನಿಗೆ ಸರ್ಪಕುಲ ಉಳಿಸ್ಬೇಕಾದ ಅನಿವಾರ್ಯತೆ ಇತ್ತು. ತನ್ನ ತಾಯಿಯಾದ ಕದ್ರು ಕೊಟ್ಟ ಶಾಪದ ಪರಿಹಾರಕ್ಕಾಗಿ ದೇವತೆಗಳನ್ನ, ಭಗವಂತನನ್ನ ಮೆಚ್ಚಿಸ್ಬೇಕಿತ್ತು. ಅದಕ್ಕಾಗಿ ಶ್ರಮ ಪಡಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಚತುರ್ಮುಖನೇ ಹೇಳಿದ್ದ, ಮಥನಕ್ಕೆ ನೀನು ಬಂದು ಸಹಕಾರ ಕೊಡು, ಪರಿಹಾರ ತಾನಾಗಿಯೇ ಒದಗಿ ಬರುತ್ತೆ ಅಂತ. ಅದಕ್ಕೆ ವಾಸುಕಿ ಸರ್ಪಗಳ ರಾಜನಾಗಿ, ಸರ್ಪಾಣಾಮಸ್ಮಿ ವಾಸುಕಿ, ಸರ್ಪಗಳಿಗೆ ಒಡೆಯನಾಗಿ. ತಥೋ ಮಥಿತುಮಾರಬ್ಧ, ಒಂದು ಕಡೆ ಬಾಲ, ಒಂದು ಕಡೆ ತಲೆ, ಮಧ್ಯದಲ್ಲಿ ಕಡುಗೋಲಿನ ಹಾಗೆ ಮಂದರ ಪರ್ವತ ಹೇಳ್ತಾ ಇದ್ದಾರೆ. ವಿಬುಧಾ ಸಹಿತ ಸರ್ವೇ ಯತಃ ಪುಚ್ಛಂ ತತಃ ಕೃತಾಃ. ವಿಬುಧರೆಲ್ಲರೂ ಕೂಡ ಪುಚ್ಛವನ್ನ ಹಿಡಿದು, ಬಾಲವನ್ನ ಹಿಡಿದು ಎಳೆಯುವುದಕ್ಕೆ, ಅಂದ್ರೆ ಅವರನ್ನ ಆ ಕಡೆಗೆ ತಳ್ಳಿದ್ರು ದೇವತೆಗಳು. ಏಯ್, ನಮ್ಗೇನ್ ಮರ್ಯಾದೆ ಇಲ್ವಾ, ಏನಿದ್ರು ನಾವು ಮುಖದ ಭಾಗ ಹಿಡಿದು, ಹಿಂದೆ ಬಾಲ ಹಿಡಿದೆಲ್ಲ ಅಭ್ಯಾಸ ಇಲ್ಲ, ಅದೆಲ್ಲ ನಿಮ್ದೇ ಜವಾಬ್ದಾರಿ, ಹೋಗಿ ಬಾಲ ಹಿಡ್ಕೊಳ್ಳಿ ಅಂತ ಕಳಿಸಿದ್ರು. ನಮ್ಗೇನಾದ್ರೂ ಸರಿ ಅಮೃತ ಆಗ್ಬೇಕು ಅನ್ನೋದು, ಬರಬೇಕು ಅನ್ನೋದು ಮುಖ್ಯ. ಎಲ್ಲಿ ಹಿಡ್ಕೊಂಡಿದ್ದೇವೆ ಅನ್ನೋದು ಏನು, ನಮ್ಮ ಕರ್ತವ್ಯ ಚೆನ್ನಾಗಿ ಮಾಡ್ತೇವೆ ಅಂದ್ರೆ ನಮ್ಗೆ ನಮ್ಮ ಪ್ಲೇಸು ಸರಿ ಇಲ್ಲ, ನಮ್ಗೆ ಕೊಟ್ಟ ಜವಾಬ್ದಾರಿ ಸರಿ ಇಲ್ಲ, ನಮ್ಗೆ ಆ ಭಾಷೆಯಲ್ಲಿ ಹೇಳ್ಬೇಕಿತ್ತು, ನಮ್ಮ ಹತ್ರ ನೂರು ಎಕ್ಸ್ಕ್ಯೂಸ್ಗಳಿರ್ತವೆ ನಾವು ಮಾಡುವ ಕೆಲಸಗಳ ಹಿಂದೆ. ನಿಜವಾಗಿಯೂ ಅಂತಹ ಒಂದು ಅವಶ್ಯಕತೆ ಇದ್ದದ್ದು ಹೌದಾದ್ರೆ ದಕ್ಕಿಸಿಕೊಳ್ಳುವುದು ತಪ್ಪು ಅಂತ ಹೇಳ್ತಿಲ್ಲ. ಆದ್ರೆ ಎಲ್ಲಾ ಕಾರ್ಯಗಳಿಗೂ ಒಂದು ಕಾರಣ ಹೇಳಿ ಅದರ ಆಗಿಲ್ಲ ಅಂತ ಉತ್ತರ ಕೊಡುವಂತಹ ಮಂದಿಗೆ ದೇವರ ಈ ಮಾತು ಅತ್ಯಂತ ಮುಖ್ಯವಾಗುತ್ತೆ. ನಮ್ಗಿರುವ ಕೆಲಸ ಹೋಗ್ತಾ ಇರ್ಬೇಕು, ಮುಂದೆ ನಿಲ್ಲುವಂತ ಆಗ್ಬಾರ್ದು. ಹಾಗೆ ನಿಂತ್ರೆ ಕೆಲಸ ಹಾಳಾಗುತ್ತೆ. ದೇವತೆಗಳೇನ್ ಮಾಡಿದ್ರು, ದೈತ್ಯರ ಸಹವಾಸವನ್ನ ಈ ಕೇವಲ ಮಥನದ ಕಾಲಕ್ಕಾಗಿ ಮಾತ್ರ, ಆಮೇಲೆ ಸಾಹಸ ಅನ್ನೋದನ್ನ ಮುಂದುವರಿಸ್ಲಿಲ್ಲ. ಈ ಸಹವಾಸ ಅನ್ನೋದು ಒಳ್ಳೇದಲ್ಲ ಅಂತ ದೇವರು ಕೂಡ ಎಚ್ಚರ ಕೊಟ್ಟಿದ್ದಾದ್ರಿಂದ ಅದಕ್ಕೆ ಸರಿಯಾಗಿ ನಡ್ಕೊಂಡ್ರು. ತಿತ್ತತೋ ಮಥಿತು ಮಾರಬ್ಧ ಮೈತ್ರೇಯ ತರಸಾಮೃತಂ. ಹೇ ಮೈತ್ರೇಯ, ಬಹಳ ವೇಗವಾಗಿ ಸಮುದ್ರವನ್ನು ಕಡಿಯುವ ಹುಮ್ಮಸ್ಸು ಇಬ್ಬರಲ್ಲೂ ಇತ್ತು. ವಿಬುಧಾ ಸಹಿತ ಸರ್ವೇ ಯತಃ ಪುಚ್ಛಂತಃ ಕೃತಾಃ. ಯಾವ ಕಡೆಗೆ ಬಾಲ ಇತ್ತೋ ದೇವತೆಗಳು ಆ ಭಾಗದಿಂದ ಎಳಿತಾ ಇದ್ದಾರೆ. ಕೃಷ್ಣೇನ ವಾಸುಕೇ ವಾಸುಕೇರ್ ದೈತ್ಯಾಹ ಪೂರ್ವಕಾಯೇ ನಿವೇಶಿತಾಃ. ವಾಸುಕಿಯ ಶರೀರದೊಳಗೆ ಕೃಷ್ಣ ಪ್ರವೇಶ ಮಾಡಿ ಅದಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳುವ ಕೆಲಸ ಮಾಡಿದ. ಎಲ್ಲದರೊಳಗೂ, ದೇವತೆಗಳ ಒಳಗೆ, ದೈತ್ಯರ ಒಳಗೆ, ಆ ಪ್ರವೇಶದ ಒಳಗೆ, ಎಲ್ಲದರಲ್ಲೂ ಭಗವಂತನ ಶಕ್ತಿ ಸಂಚಾರ ಆಗಬೇಕು. ಆ ರೀತಿ ಪ್ರವೇಶ ಮಾಡಿದ್ದಾನೆ. ತೇನ ತಸ್ಯ ಮುಖಶ್ವಾಸ ವಹ್ನಿತಾಂ ಅಪಹತ್ವಿತಿ.
ನಿತ್ಯದ ಎಲ್ಲ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಹೇಗೆ ಲೋಕದ ಜನ ಸಿದ್ಧರಾಗ್ತಾರೋ, ಇದು ಅವರ ನಿತ್ಯದ ಕೆಲಸ, ಇದು ಅವರ ಶ್ರದ್ಧೆಯಿಂದ ಮಾಡಬೇಕಾದ ಕೆಲಸ ಅನ್ನುವ ಹಾಗೆ ಒಂದು ಭಾಗದಲ್ಲಿ ಪೂರ್ವಕಾಯದಲ್ಲಿ ಅಂದ್ರೆ ಮುಖದ ಭಾಗದಲ್ಲಿ ದೈತ್ಯರು ನಿಲುಗಡೆಗೊಂಡ್ರು. ಅದು ಅತ್ಯಂತ ಕಠೋರವಾದ ಘೋರವಾದ ವಿಷವನ್ನು ಗುಳುವ ಜಾಗ. ಆದ್ರೆ ಮರ್ಯಾದೆ ಪ್ರತಿಷ್ಠೆ ಅನ್ನೋದರ ಹೆಸರಿನಲ್ಲಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ರು. ಏತಸ್ಯ ಮುಖ ನಿಶ್ವಾಸ ವಹ್ನಿತಾಪ ಅಪಹತತ್ವಿಷಃ. ಮುಖ ನಿಶ್ವಾಸ, ಮುಖದಿಂದ ಹೊರಜಾರಿದ ಬೆಂಕಿಯಂತಿದ್ದ, ಬೆಂಕಿಯಂತೆ ಉಗುಳುತ್ತಿದ್ದ ಆ ಜಾಗವನ್ನು ದೈತ್ಯರು ಹಿಡ್ಕೊಂಡಿದ್ರಿಂದ ಅವರ ಕಡೆಗೆ ಬಿಸಿಯಾದ ಗಾಳಿ, ಉರಿಯಾದ ಗಾಳಿ ಬೀಸ್ತಾ ಇತ್ತು. ಆದ್ರೆ ಅದಕ್ಕೆ ಅವರು ಸ್ವಲ್ಪವೂ ಕೂಡ ಹೆದರದೆ ನಿತಸ್ತೇಜಸೋಸುರ ನಿಸ್ತೇಜಸೋಸುರ ಸರ್ವೇ ಬಭೂವುರ ಅಮಿತೌಜಸ. ಸ್ವಲ್ಪ ಹೊತ್ತಿಗೆನೆ ಕಣ್ಣು ಮೂಗು ಕಿವಿ ಬಾಯಿಗಳಲ್ಲೆಲ್ಲ ಅವರಿಗೆ ಆ ವಿಷದ ಬಾಧೆ ಹಾಕ್ಲಿಕ್ಕೆ ಶುರು ಆಯ್ತು. ಯಾಕಂದ್ರೆ ಸಾಮಾನ್ಯ ವಿಷ ಅಲ್ಲ ಅಲ್ವಾ? ಆ ವಿಷದ ಪರಿಣಾಮವನ್ನ ಏನಾಯ್ತು ಅನ್ನೋದನ್ನ ಮುಂದೆ ನಿಜಸ್ತೇಜಸೋ ಅಸುರಾಹ ಸರ್ವೇ ಭವ ಬಭೂರ ಅಮಿತೌಜಸ. ಅಮಿತ ಓಜಸ್, ಅತ್ಯಂತ ಉತ್ತಮವಾದ ಓಜಸ್ಸಿನಿಂದ ಕೂಡಿದ ಎಲ್ಲವೂ ಕೂಡ, ತೇಜಸ್ಸಿನಿಂದ ಕೂಡಿದ ಎಲ್ಲವೂ ಕೂಡ ಮತ್ತೆ ಮರಳಿ ತನ್ನ ತೇಜಸ್ಸನ್ನ ಒಮ್ಮೆ ಕಳ್ಕೊಂಡದ್ದಕ್ಕೆ ಮತ್ತೆ ಮರಳಿ ಬರುವುದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಅಲ್ಲಿ ಮಾಡಿದ್ರು. ಅಂದ್ರೆ ಮೊದಲೆಲ್ಲ ಅಪಹತ ತ್ವಿಷಃ, ಎಲ್ಲಾ ಶಕ್ತಿಯನ್ನು ಕಳ್ಕೊಂಡ್ರು, ಎಲ್ಲಾ ಆಯುಧಗಳು ಅವರ ಕೈಯಿಂದ ನಿರ್ನಾಮ ಆಗುವ ಸ್ಥಿತಿ ಬಂತು. ಮೂಲ ಸ್ಥಿತಿಗೆ ಮತ್ತೆ ತರುವುದಕ್ಕೆ ಮಹಾ ಕೆಲಸವನ್ನ ದೇವತೆಗಳ ಜೊತೆಗೆ ದೈತ್ಯರು ಸೇರಿ ಮಾಡ್ತಾ ಇದ್ದಾರೆ ಎಂಬಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.